ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಪಂಚಮಿ ಹಬ್ಬಕ್ಕೆ, ಚೌತಿ ಹಬ್ಬಕ್ಕೆ ಮಾಡುವಂತಹ ಹಾಲುಬಾಯಿಯನ್ನ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಒಂದು ಕಪ್ಪಿಗಾಗುವಷ್ಟು, ಒಂದೇ ಅಳತೆ ಒಂದು ಕಪ್ಪಿಗಾಗುವಷ್ಟು ಅಕ್ಕಿಯನ್ನ ತಗೊಂಡಿದ್ದೇನೆ. ನೆನೆಸಿಟ್ಟಂತಹ ಅಕ್ಕಿ, ಒಂದೆರಡು ಗಂಟೆ ನೆನೆಸಿಟ್ಟಂತಹ ದೋಸೆ ಅಕ್ಕಿಯನ್ನ ತಗೊಂಡಿದ್ದೇನೆ. ಅದೇ ಅಳತೆಯಲ್ಲಿ ಒಂದು ಕಪ್ಪಿಗಾಗುವಷ್ಟು ನಾನು ತೆಂಗಿನ ತುರಿಯನ್ನ ತಗೊಂಡಿದ್ದೇನೆ. ಹಾಗೆ ಒಂದು ಕಪ್ಪಿಗಾಗುವಷ್ಟು ಬೆಲ್ಲವನ್ನ ತಗೊಂಡಿದ್ದೇನೆ. ಎಲ್ಲಾನು ನಾನು ಒಂದೇ ಅಳತೆಯಲ್ಲಿ ತಗೊಂಡಿದ್ದೇನೆ. ಬೆಲ್ಲ ನಿಮ್ಗೆ ಸಿಹಿ ಸ್ವಲ್ಪ ಜಾಸ್ತಿ ಬೇಕು ಅಂತಂದ್ರೆ 1.5 ಕಪ್ಪನ್ನು ತಗೊಳ್ಬಹುದು. ಹಾಗೆ ಅದೇ ಕಪ್ಪಲ್ಲಿ 6 ಕಪ್ಪಿಗಾಗುವಷ್ಟು ನೀರನ್ನ ತಗೊಂಡಿದ್ದೇನೆ. ಅಂದ್ರೆ ಒಂದು ಕಪ್ ಅಕ್ಕಿಗೆ 6 ಕಪ್ಪಿಗಾಗುವಷ್ಟು ನೀರನ್ನು ತಗೊಂಡಿದ್ದೇನೆ. ಇವಾಗ ನಾವು ತೆಂಗಿನ ತುರಿ ಮತ್ತೆ ಈ ಅಕ್ಕಿಯನ್ನ ರುಬ್ಬಿಕೊಳ್ಬೇಕು, ನುಣ್ಣಗೆ ರುಬ್ಬಿಕೊಳ್ಬೇಕು. ನಾನು 4 ಏಲಕ್ಕಿಯನ್ನು ತಗೊಂಡಿದ್ದೇನೆ, ಅದನ್ನ ನಾನು ರುಬ್ಬಿಕೊಳ್ಳುವಾಗ ಹಾಕ್ತಾ ಇದ್ದೇನೆ. ನಾವಿಲ್ಲಿ 6 ಕಪ್ ನೀರನ್ನ ತಗೊಂಡಿದ್ದೇವೆ. ಇದ್ರಲ್ಲೇ ನಾವು ಒಂದೆರಡು ಕಪ್ ನೀರಲ್ಲಿ ಇದನ್ನ ನಾವು ರುಬ್ಬಿಕೊಳ್ಳುವ. ನೋಡಿ, ನಾವೀಗ ಇದನ್ನ ರುಬ್ಕೊಂಡಾಗಿದೆ. ನಾನು ಬೆಲ್ಲ ಮತ್ತೆ ಎಕ್ಸ್ಟ್ರಾ ಇದ್ದಂತಹ ನೀರನ್ನ ಕುದಿಲಿಕ್ಕೆ ಇಟ್ಟಿದ್ದೇನೆ. ಒಂದು ದಪ್ಪ ತಳದ ಪಾತ್ರೆಯನ್ನ ನೀವು ತಗೊಳ್ಳಿ, ಇಲ್ಲದಿದ್ರೆ ಅಡಿ ಕರಟ್ಬೋದು. ಅದನ್ನ ಬೆಲ್ಲ ಎಲ್ಲ ಕರಗಿದ ನಂತರ ನೀರಲ್ಲಿ ಈಗ ನಾವು ರುಬ್ಬಿದ್ದಂತಹ ಅಕ್ಕಿಯನ್ನ ಇದಕ್ಕೆ ಸೇರಿಸ್ಕೊಳ್ಬೇಕು. ನಾನು ಇದಕ್ಕೊಂದು 2 ಸ್ಪೂನಿನಾಗುವಷ್ಟು ತುಪ್ಪವನ್ನ ಸೇರಿಸ್ಕೊಂಡಿದ್ದೇನೆ. ಈಗ ಇದು ಕುದಿ ಬರ್ತಾ ಉಂಟು. ನಾವೀಗ ಅಕ್ಕಿಯನ್ನು ಇದಕ್ಕೆ ಸೇರಿಸ್ಕೊಳ್ಳುವ. ನಾನು ಒಲೆಯನ್ನ ಮೀಡಿಯಂ ಉರಿಯಲ್ಲಿ ಇಟ್ಕೊಂಡಿದ್ದೇನೆ. ಈಗ ನಾನು ಇದನ್ನ ಮಿಕ್ಸ್ ಮಾಡ್ಕೊಂಡಾಗಿದೆ. ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಕೈ ಆಡಿಸ್ತಾ ಇರ್ಬೇಕು, ಇಲ್ದಿದ್ರೆ ಅಲ್ಲೇ ತಳ ಹಿಡಿಬೋದು. ಸೊ ಇದು ಗಟ್ಟಿ ಆಗುವ ತನಕ ನಾವು ಕೈ ಆಡಿಸ್ತಾ ಕುದಿಸ್ಕೊಳ್ಬೇಕು. ನೋಡಿ, ಇದು ಕುದಿತಾ ಬಂದಾಗ ಈ ತರ ದಪ್ಪ ಮಣ್ಣಿ ಹಾಗೆ ಸಿಗ್ತದೆ ನಮ್ಗೆ, ಮಣ್ಣಿ ಹಾಗೆ ಆಗ್ತದೆ. ಇದೀಗ ತಳ ಬಿಡುವ ತನಕ ನಾವು ಇದನ್ನ ಮಗಚ್ಕೊಳ್ಳುವ. ಇದು ಮಗಚ್ಕೊಂಡ ನಂತರ ಮತ್ತೆ ನಾವು ಇದರಿಂದ ತೆಗಿಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನ ನಾವು ಚೆನ್ನಾಗಿ ಕುದಿಸ್ಕೊಳ್ಳುವ. ನೋಡಿ, ಇದೀಗ ತಳ ಬಿಡ್ತಾ ಬಂದಿದೆ, ಆದಷ್ಟು ಗಟ್ಟಿನೂ ಆಗಿದೆ. ಇವಾಗ ನಾವಿದನ್ನ ಒಂದು ತುಪ್ಪ ಸವರಿದ ಪ್ಲೇಟ್ ಅಥವಾ ಟ್ರೇಯಲ್ಲಿ ತೆಗೆದುಕೊಳ್ಳುವ. ಪ್ಲೇಟಲ್ಲಿ ಹಾಕಿ ಬಿಡಿಸ್ಕೊಂಡು ತಣಿಲಿಕ್ಕೆ ಬಿಡಿ. ಮತ್ತೆ ನಮ್ಗೆ ಬೇಕಾದ ಶೇಪಲ್ಲಿ ನಾವು ಕಟ್ ಮಾಡಿಕೊಳ್ಬೋದು. ನೋಡಿ, ರುಚಿಯಾದಂತಹ ಹಾಲ್ಬಾಯಿ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.